ಮಂಡ್ಯದಲ್ಲಿ ಹೋದ ವಾರ ಆಯ್ತು ಅಂದಿದ್ದಕ್ಕೆ ಈ ಮಾತು ಹೇಳಿದ್ರಿ. ಮಂಡ್ಯದಲ್ಲಿ ಗ್ಯಾಂಗ್ ರೇಪ್ ಆಗಿದೆ ನಿನ್ನೆ. ಏನು ಇದಕ್ಕೆ ಉತ್ತರ ಏನು ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮದು? ಈಗಲೂ ಬಿಜೆಪಿ ಕಾಲದಲ್ಲಿ ಆಗಿತ್ತು, ಅದಕ್ಕೆ ಇಲ್ಲೂ ಆಗಿದೆ ಅಂತ ಹೇಳ್ತೀರಾ? ಇದೇನು ನಿಮ್ಮ ಬಂಡತನ ಆರಿಕೆ ಉತ್ತರಗಳು? ಇವತ್ತು ನೋಡಿದ್ದೀನಿ ದಾವಣಗೆರೆಯಲ್ಲಾಗಿದೆ ಬಾಲ್ಯ ವಿವಾಹಗಳು, ಕಂಟ್ರೋಲೇ ಇಲ್ಲ. ಏನ್ ಮಾಡ್ತಿದೆ ಡಿಪಾರ್ಟ್ಮೆಂಟ್ಗಳು? ಬಾಲ್ಯ ವಿವಾಹಗಳು ಈ 2-3 ವರ್ಷದಲ್ಲಿ 33,621 ಆಗಿದೆ. ಕೇವಲ ಬೆಂಗಳೂರಿನಲ್ಲಿ ಮಾತ್ರ 4,324 ಪ್ರಕರಣಗಳು ಇವತ್ತು ದಾಖಲಾಗಿದೆ. ಏನ್ ಮಾಡ್ತಿದೆ ಸರ್ಕಾರ? ಪ್ರಶ್ನೆ ಮಾಡ್ಬೇಕಲ್ಲ. ನೀವು ಎಷ್ಟು ಪ್ರಶ್ನೆ ಮಾಡಿದ್ರು ಬಿಜೆಪಿನವ್ರು ಬಟ್ಟೆ ಹರ್ಕೊಂಡ್ರು ನಾವೇನ್ ತಲೆ ಕೆಡಿಸ್ಕೊಳ್ಳಲ್ಲ ಅಂತಾರೆ. ಇದು ಅವರ ಉತ್ತರ. ಮತ್ತೆ ಯಾರು ಕೇಳಿದ್ರೆ ನೀವು ಕೆಲಸ ಮಾಡ್ತೀರಿ? ಈ ತರ ಬಂಡತನಕ್ಕೆ ಬಿದ್ದು ಬಿಡ್ತಾ ಸರ್ಕಾರ ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಏನು ಬೆಲೆ ಇದೆ? ನಿಮ್ಮ ಸಂವಿಧಾನಕ್ಕೆ ಏನು ಬೆಲೆ ಕೊಡ್ತಾ ಇದ್ದೀರಿ ನೀವು? ಇಷ್ಟಾಯ್ತು. ಏನು ಮೊನ್ನೆ ಎಲ್ಲ ಕಡೆಯಲ್ಲೂ ಈ ಫೈನಾನ್ಸಿನ ವಿಷಯದಲ್ಲಿ ಎಲ್ಲ ಕಡೆನೂ ಮಾತು ಬಂತು. ನಮ್ಮ ಹೋರಾಟ ತೀವ್ರಗೊಂಡಿತು. ಆದ ತಕ್ಷಣ ಮೈಕ್ರೋ ಫೈನಾನ್ಸಿನ ವಿಚಾರದಲ್ಲಿ ಸುಗ್ರೀವಾಜ್ಞೆ ಹೊರಡಿಸ್ತೀವಿ ಅಂದ್ರಿ. ಇದುವರೆಗೂ ಸುಗ್ರೀವಾಜ್ಞೆ ಹೊರಡಿಸ್ಲಿಕ್ಕೆ ನಿಮ್ಮಿಂದ ಆಗಿಲ್ಲ. ಯಾಕೆ? ಯಾರ ಒತ್ತಡಕ್ಕೆ ನೀವು ಮಣಿದಿದ್ದೀರಿ? ಈ ಮೈಕ್ರೋ ಫೈನಾನ್ಸ್ ಗ್ರೂಪ್ಗಳು, ಕಂಪನಿಗಳು ಯಾರ್ಯಾರಿದ್ದಾರೆ, ಇವರೆಲ್ಲ ನಿಮ್ಮ ಪಾಕೆಟಲ್ಲೇ ಇದ್ದಾರೆ ಅಂತ ಆಯ್ತಲ್ಲ ಈಗ. They are in your pocket, you are guarding them ನಾವು. ಇದು ಆಯ್ತು. ಅದಾದ ಮೇಲೆ ಇವತ್ತು ಕಿರುಕುಳ ತಪ್ಪಿಲ್ಲ. ಇವತ್ತಿನ ಪತ್ರಿಕೆ ತೆಗೆದ್ರೆ ನಿನ್ನೆನೂ ಕೂಡ ಒಬ್ಬ ಯುವಕ ಪ್ರಾಣ ತ್ಯಾಗ ಮಾಡಿದ್ದಾನೆ, ಸೂಸೈಡ್ ಮಾಡ್ಕೊಂಡಿದ್ದಾನೆ. ಗ್ಯಾರಂಟಿ ವಿಚಾರಗಳು ಏನು ದೊಡ್ಡ ದೊಡ್ಡ ಭಾಷಣಗಳು ಹೊಡೆದ್ರಿ. ಎಷ್ಟು ಜನ ಗ್ಯಾರಂಟಿಯಿಂದ ಇವತ್ತು ಅಭಿವೃದ್ಧಿ ಆಗ್ತಿಲ್ಲ ರಾಜ್ಯದಲ್ಲಿ ಅಂತೇಳಿ ಎಷ್ಟು ಜನ ಶಾಸಕರು, ಕಾಂಗ್ರೆಸ್ಸಿನ ಶಾಸಕರು ಹೇಳಿದ್ರು. ಬಾಲಕೃಷ್ಣ ಅವರು ಹೇಳಿದ್ರು, ಅವ್ರ್ಯಾರೋ ಕಾಗೆ ಅವರು ಹೇಳಿದ್ರು, ಅಭಿವೃದ್ಧಿ ಆಗ್ತಿಲ್ಲ, ನಾನು ಸೂಸೈಡ್ ಮಾಡ್ಕೊಳ್ತೀನಿ ಅಂದ್ರು. ದಯವಿಟ್ಟು ಅಂಥ ಕೆಲಸಗಳೆಲ್ಲ ಮಾಡಬಾರ್ದು. ಶಾಸಕರಾದವರು ಹೋರಾಟ ಮಾಡಬೇಕೇ ಹೊರತು ಸೂಸೈಡ್ ಎಲ್ಲ ಮಾಡ್ಕೊಳ್ಬಾರ್ದು. ಜನ ಆರಿಸಿರೋದು ಹೋರಾಟ ಮಾಡಲಿಕ್ಕೆ ಅವ್ರಿಗೆ. ಆಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು, ಪುಕ್ಕಟೆ ಎಲ್ಲಾನು ನಾವು ಎಲ್ಲ ಪುಕ್ಕಟೆ ಕೊಡೋಕ್ಕಾಗಲ್ಲ, ನಾವು ಹೆಂಗೆ ನಡೆಸ್ಬೇಕು ಅಂತ ಹೇಳಿದ್ರು. ಇದು ತುಂಬ ದಿವಸ ಗ್ಯಾರಂಟಿಗಳನ್ನು ಕೊಡ್ಲಿಕ್ಕಾಗಲ್ಲ ಅಂತ DCM ಅವರೇ ಹೇಳಿದರು ಅನೇಕ ಬಾರಿ. ಇವತ್ತು BR Patil ನಿನ್ನೆ ಹೇಳಿದರು, ರಿಸೈನೇ ಮಾಡಿಬಿಟ್ರು ಅವರು ಇದಕ್ಕೆ.
ಚೀಫ್ ಮಿನಿಸ್ಟರ್ ಅಡ್ವೈಸರ್ ಏನೋ ಇದ್ದರು ಅವರು, ರಾಜಕೀಯ ಕಾರ್ಯ ಸಲಹೆಗಾರರು. ಅದಕ್ಕೆ ರಿಸೈನೇ ಮಾಡಿದ್ರು. ವಾಪಸ್ ತಗೊಳ್ಳೋ ಪ್ರಶ್ನೆನೇ ಇಲ್ಲ, ಇಂಥ ವ್ಯವಸ್ಥೆಯಿಂದ ನಾನು ದೂರ ಇರ್ತೀನಿ, ಬೇಕಾಗಿಲ್ಲ. ಅಂದರೆ ನಿಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ ಅಂತಕ್ಕಂಥದ್ದು ಇದರಿಂದ ಗೊತ್ತಾಗ್ತದೆ. ಇದು ಸಂಪೂರ್ಣವಾಗಿ ಜನವಿರೋಧಿ ಸರ್ಕಾರ ಇದೆ. ಜನರಿಗೆ ಏನೋ ಬಹಳ ದೊಡ್ಡ ಸಹಕಾರ ಕೊಡ್ತಿದ್ದೀವಿ, ಸಹಾಯ ಮಾಡ್ತೀವಿ ಅಂತ ಹೇಳ್ಕೊಂಡು ಇವತ್ತು ಇಡೀ ರಾಜ್ಯವನ್ನು ನಾಶ ಮಾಡಿರ್ತಕ್ಕಂಥ ಒಂದು ಈ ಸರ್ಕಾರ ಅಧಿಕಾರದಲ್ಲಿ ಮುಂದುವರಿಯಲಿಕ್ಕೆ ಇವರು ಯೋಗ್ಯರಲ್ಲ ಅಂತಕ್ಕಂಥ ಮಾತನ್ನು ತಮ್ಮ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಈಗ ಬಿಜೆಪಿಯಲ್ಲೂ ಕೂಡ ಬಣ ಬಡಿದಾಟ ಜೋರಾಗಿದೆ. ರೆಬಲ್ಸ್ ಅವರು ಎಲ್ಲರೂ ಕೂಡ ಈಗ ದೆಹಲಿಗೆ ಹೋಗ್ತಾ ಇದ್ದಾರೆ, ವಿಜಯೇಂದ್ರ ಅವರನ್ನು ಬದಲಾಯಿಸಬೇಕು ಅಂತಂದೇಳಿ. ಅದ್ರ ಬಗ್ಗೆ ಸರ್?
ನಮ್ಮಲ್ಲಿ ಅಧಿಕಾರಕ್ಕಾಗಿ ಬಡಿದಾಟ ಇಲ್ಲ. ಅಧ್ಯಕ್ಷ ಸ್ಥಾನ ಅಧಿಕಾರ ಸ್ಥಾನ ಅಲ್ಲ, ಅದು ಸಂಘಟನೆಯ ಸ್ಥಾನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.